ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ವೀಕ್ಷಕರೇ, ಇಲ್ಲಿವರೆಗೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ಹಾಲಿ ಹಂಗಾಮಿ ಅಧ್ಯಕ್ಷ BY Vijayendra ಮತ್ತು ಕೇಂದ್ರ ಸಚಿವ ವಿ ಸೋಮಣ್ಣ ಹೆಸರು ಚರ್ಚೆ ಆಗ್ತಾ ಇತ್ತು. ಈಗ ದಿಢೀರನೆ ಕಾರ್ಕಳದ ಶಾಸಕ ಸುನಿಲ್ ಕುಮಾರ್ ಹೆಸರು ಪ್ರಸ್ತಾಪ ಆಗ್ತಾ ಇದೆ. ಇದರಿಂದಾಗಿ ವಿಜಯೇಂದ್ರ ಮತ್ತು ಸೋಮಣ್ಣ ಅವರ ಕಚ್ಚಾಟದಿಂದಾಗಿ ಸುನಿಲ್ ಕುಮಾರ್ಗೆ ಲಾಭ ಆಗ್ಬಿಡುತ್ತಾ, ಇಬ್ಬರ ಜಗಳದಿಂದ ಮೂರನೇವರಿಗೆ ಲಾಭ ಅಂತಾರಲ್ಲ ಹಾಗೆ ಆಗುತ್ತಾ ಅನ್ನುವಂತಹ ಹೊಸ ಚರ್ಚೆ ಉಟ್ಕೊಂಡಿದೆ. ಅದಲ್ಲದೆ ಯಾವ ಕಾರಣಕ್ಕೋಸ್ಕರ ಸುನಿಲ್ ಕುಮಾರ್ ಹೆಸರು ದಿಢೀರಂತ ಉದ್ಭವಿಸ್ತು ಅನ್ನುವಂತಹ ಕುತೂಹಲಕಾರಿ ಸಂಗತಿ ಕೂಡ ಇದೆ. ಯಾವ ಕಾರಣಕ್ಕೆ, ಒಟ್ಟಾರೆ ಬಿಜೆಪಿಯಲ್ಲಿ ಏನು ನಡೀತಿದೆ, ಆ್ಯಕ್ಚುಲಿ ರಾಷ್ಟ್ರೀಯ ಬಿಜೆಪಿಯ ಪರಿಸ್ಥಿತಿ ಹೇಗಿದೆ, ಇವೆಲ್ಲದರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಮೊದಲು ರಾಷ್ಟ್ರೀಯ ಬಿಜೆಪಿ ಪರಿಸ್ಥಿತಿ ಏನು ಅನ್ನೋದನ್ನು ಹೇಳ್ತೀನಿ. ಈಗ ಸೆಪ್ಟೆಂಬರ್ 17 ಬರ್ತಾ ಇದೆ. ಆಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ 75 ವರ್ಷ ತುಂಬುತ್ತೆ. 75 ವರ್ಷ ತುಂಬಿದ ಮೇಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹುದ್ದೆಯಿಂದ ಕೆಳಕ್ಕೆ ಇಳಿತಾರ ಇಲ್ವಾ ಅನ್ನೋದು ಗೊತ್ತಿಲ್ಲ. ಕೆಳಕ್ಕೆ ಇಳಿದ್ರೆ ಯಾರು ಅನ್ನೋದು ಕೂಡ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಮೋದಿ ತಮ್ಮ ಉತ್ತರಾಧಿಕಾರಿ ಯಾರಿರಬೇಕು ಅನ್ನೋದನ್ನ ಅವರೇ ನಿರ್ಧಾರ ಮಾಡ್ತಾರಾ ಅಥವಾ ಅದನ್ನ RSS ಬಿಟ್ಕೊಡ್ತಾರಾ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಎಲ್ಲವೂ ಸಸ್ಪೆನ್ಸ್ ಆಗಿ ಇದಾವೆ. ಈ ವಿಷಯದಲ್ಲಿ ಡೆಫಿನೆಟ್ಲಿ BJP ಮತ್ತು RSS ನಡುವೆ ಒಂದು ಸಣ್ಣ ಶೀತಲ ಸಮರ ನಡೀತಿದೆ. ನಂಬರ್ 2, ಬಿಹಾರ ಚುನಾವಣೆ, ಅದು ಕೂಡ ಬಿಜೆಪಿಗೆ ಬಹಳ ನಿರ್ಣಾಯಕ ಆಗಿದೆ. ಅದನ್ನು ಅಡ್ರೆಸ್ ಮಾಡಲೇಬೇಕಾಗಿದೆ. ಅದಾದಮೇಲೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಆಗಬೇಕು. ಒನ್ಸ್ ಅಗೇನ್ ಮೋದಿ ಮತ್ತು ಅಮಿತ್ ಶಾ ಹೇಳಿದವ್ರನ್ನ RSSನವ್ರು ಒಪ್ಪಲ್ಲ, RSSನವ್ರು ಹೇಳಿದವ್ರನ್ನ ಮೋದಿ ಅಮಿತ್ ಶಾ ಒಪ್ಪಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ಇಷ್ಟೆಲ್ಲದರ ನಡುವೆ ರಾಜ್ಯ ಬಿಜೆಪಿಗೆ ಹೊಸ ಸಾರಥಿಯನ್ನು ಹುಡುಕಬೇಕಾಗಿದೆ, ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕಾಗಿದೆ. ಚುನಾವಣೆ ಮೂಲಕ ಅಂತ ಮಾಡ್ತಾರೆ, ಆದರೆ ಅಂತಿಮವಾಗಿ ಅದು ಹೈಕಮಾಂಡ್ ಯಾರು ಹೇಳುತ್ತೋ ಅವ್ರು ಆಗುವಂಥದ್ದು ಅಷ್ಟೇ. ಇಲ್ಲಿವರೆಗೆ ಯಾವ ಹೆಸರುಗಳು ಕೇಳಿ ಬರ್ತಿದ್ವು ಅಂದರೆ, ನಾನು ಈಗಾಗಲೇ ಹೇಳಿದಂತೆ ಹಾಲಿ ಹಂಗಾಮಿ ಅಧ್ಯಕ್ಷ BY Vijayendra ಮತ್ತು ಕೇಂದ್ರ ಸಚಿವ ವಿ ಸೋಮಣ್ಣ. ವಿಜಯೇಂದ್ರ ಪರವಾಗಿ ಅವರ ತಂದೆ BS Yediyurappa high command ಮಟ್ಟದಲ್ಲಿ ಮಾತನಾಡಿ ಲಾಬಿ ಮಾಡುವಂಥ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಸೋಮಣ್ಣ ಅವರ ಪರವಾಗಿ ಬಹಳ ದೊಡ್ಡ ದಂಡೆ ಇದೆ. ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಪ್ರತಿಪಕ್ಷದ ನಾಯಕ R Ashok, ಹೀಗೆ ಯತ್ನಾಳ್ ಬಣದ ಕೆಲವು ಬೆಂಬಲಿಗರು, ಈ ಥರ ಬಹಳಷ್ಟು ಜನ ಸೋಮಣ್ಣ ಪರವಾಗಿ ಇದ್ದಾರೆ.
ಇದು ಯಾವ ಪರಿಸ್ಥಿತಿ ಆಗಿದೆ ಅಂತಂದರೆ, ಈಗ ವಿಜಯೇಂದ್ರ ಅವರನ್ನ ಮುಂದುವರಿಸ್ಬೇಕು ಅಂತಂದರೆ ಇನ್ನೊಂದು ಪಾಳ್ಯ BL Santosh ಅಣ್ಣ ವಗೇರೆ ವಗೇರೆ ಇದಾರಲ್ಲ, ಅವರು ಬೆಂಬಲ ನೀಡಲ್ಲ, ಸಹಕಾರ ನೀಡಲ್ಲ. ಸೋಮಣ್ಣನ್ ಮಾಡ್ತೀವಿ ಅಂತಂದರೆ ಆಗ ಯಡಿಯೂರಪ್ಪ ಬೆಂಬಲ ಇರಲ್ಲ. ಇಂಥ ಪರಿಸ್ಥಿತಿ ಇದೆ. ಅದರಿಂದಾಗಿ ಬಹಳ ದೊಡ್ಡ ಗೊಂದಲ ಸೃಷ್ಟಿ ಆಗಿದೆ. ಇದರ ಲಾಭವನ್ನು ಪಡ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಹೆಸರನ್ನ ಯಾರಾದರೂ ಮೂವ್ ಮಾಡಿದಾರ ಏನು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ದಿಢೀರಂತ ಕಾರ್ಕಳದ ಶಾಸಕ ಸುನಿಲ್ ಕುಮಾರ್ ಹೆಸರು ಚರ್ಚೆ ಆಗ್ತಾ ಇದೆ. ಅದು ಹೇಗೆ ಗೊತ್ತಾಗಿದೆ ಅಂತಂದರೆ, ಇತ್ತೀಚೆಗೆ ರೆಸಾರ್ಟ್ ಒಂದರಲ್ಲಿ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಮತ್ತು ಸುನಿಲ್ ಕುಮಾರ್ ರಹಸ್ಯವಾಗಿ ಸಭೆಯೊಂದನ್ನು ಮಾಡಿದ್ರಂತೆ. ಆ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಬಹಳ ಪ್ರಭಾವಿ ಆಗಿರುವಂತಹ ಬಿಜೆಪಿಯ ಎಲ್ಲ ವಿಷಯದಲ್ಲಿ ನಿರ್ಣಾಯಕ ಆಗಿರುವಂತಹ ಅಮಿತ್ ಶಾ ಸುನಿಲ್ ಕುಮಾರ್ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ ಅನ್ನುವಂಥ ಸಂಗತಿಯನ್ನ ಸ್ವತಃ ಅಶೋಕ್ ಸುನಿಲ್ ಕುಮಾರ್ಗೆ ತಿಳಿಸಿದ್ರಂತೆ. ಅದರಿಂದಾಗಿ ಸುನಿಲ್ ಕುಮಾರ್ ಕೂಡ ಬಹಳ ಉತ್ಸಾಹದಿಂದ ಓಡಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಬಹುಶಃ ನಾನು ಆಗಲೇ ಹೇಳಿದ್ನಲ್ಲ, ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುಂದುವರೆದ್ರೆ ಬೇರೆಯವರು ಒಪ್ಪಲ್ಲ, ಬೇರೆಯವ್ರನ್ನ ಮಾಡಿದ್ರೆ ಯಡಿಯೂರಪ್ಪ ಬೆಂಬಲ ನೀಡಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವ್ರ್ಯಾರು ಬೇಡ, ಬೇರೆಯವ್ರನ್ನ ಮಾಡೋಣ ಅನ್ನೋ ದೃಷ್ಟಿಯಲ್ಲಿ ಅಮಿತ್ ಶಾ ಯೋಚನೆ ಮಾಡಿರ್ಬೋದು, BJP high command ಆ ರೀತಿ ಚಿಂತನೆಯನ್ನ ಮಾಡಿರ್ಬೋದು. ಅದು ಯಾರಪ್ಪ ಅಂತ ಏನೋ ಪರಿಶೀಲನೆ ನಡೆಸಿದಂಥ ಸಂದರ್ಭದಲ್ಲಿ, ಹುಡುಕ್ದಂಥ ಸಂದರ್ಭದಲ್ಲಿ ಸುನಿಲ್ ಕುಮಾರ್ ಹೆಸರು ಅವ್ರಿಗೆ ಸಿಕ್ಕಿರ್ಬೋದು, ಚರ್ಚೆ ಆಗಿರ್ಬೋದು. ಆದರೆ ಸುನಿಲ್ ಕುಮಾರ್ ವಿಷಯದಲ್ಲಿ ಇನ್ನೂ ಒಂದು ಬೆಳವಣಿಗೆಗಳಾಗ್ತಿದ್ದಾವೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅದೇನಪ್ಪ ಅಂದರೆ, ಈಗ ಸೋಮಣ್ಣಗೆ ಬೆಂಬಲ ನೀಡ್ತಿದಾರಲ್ಲ BL Santosh, Pralhad Joshi ಇವರೆಲ್ಲ, ಅವರು ಓಕೆ ಸೋಮಣ್ಣ ಆದರೆ ಸರಿ, ಆಗಲಿಲ್ಲ ಅಂದ ಮಾತ್ರಕ್ಕೆ ಯಾವ ಕಾರಣಕ್ಕೂ BY Vijayendra ಅಧ್ಯಕ್ಷ ಆಗಿ ಮುಂದುವರಿಬಾರ್ದು. ಓಕೆ ಸೋಮಣ್ಣ ಆಗ್ಲಿಲ್ವಾ, ಓಕೆ ಬೇಡ, ಆದರೆ ವಿಜಯೇಂದ್ರ ಅಧ್ಯಕ್ಷ ಆಗಿ ಮುಂದುವರಿಬಾರ್ದು ಅನ್ನುವಂಥ ಷರತ್ತನ್ನು ವಿಧಿಸಿದರೆ, ಹಂಗೇನಾದರೆ ಆ ಬಣ ಕೂಡ ಸುನಿಲ್ ಕುಮಾರ್ ಅವರನ್ನ ಸಪೋರ್ಟ್ ಮಾಡುತ್ತೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಜೊತೆಗೆ ಈ ತಟಸ್ಥವಾಗಿ ಇದೀವಿ ಅಂತ, ತಟಸ್ಥವಾಗಿ ಏನಿರಲ್ಲ, ಯಾರ್ಯಾರ್ದೋ ಜೊತೆಗೆ ಇರ್ತಾರೆ, ಆದರೆ ಬಹಿರಂಗವಾಗಿರಲ್ಲ ಅಥವಾ ಬಹಳ ಗೌಪ್ಯತೆಯನ್ನು ಕಾಪಾಡ್ಕೊಳ್ತಿರ್ತಾರೆ. ಒಂದಷ್ಟು ಜನ ಇದಾರಲ್ಲ ತಟಸ್ಥ ಬಣ ಅಂತ ಹೇಳ್ಕೊಂಡು, ಅವರೆಲ್ಲರ ಬೆಂಬಲ ನನಗೆ ಸಿಗುತ್ತೆ ಅನ್ನುವಂಥ ಭರವಸೆ ಕೂಡ ಸುನಿಲ್ ಕುಮಾರ್ ಅವ್ರಿಗೆ ಇದೆಯಂತೆ. ಅದನ್ನು ಅವರು ಅವ್ರದ್ದೇ ಆದಂತಹ ಮೂಲಗಳ ಮೂಲಕ ಹೈಕಮಾಂಡ್ಗೆ ರವಾನಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಒಟ್ಟಿನಲ್ಲಿ ಈಗ ಬರ್ತಿರುವಂಥ ಮಾಹಿತಿಗಳೇನಪ್ಪ ಅಂದರೆ, BY Vijayendra ಮತ್ತು ಸೋಮಣ್ಣ ನಡುವೆ ತೀವ್ರವಾದಂತಹ ಸ್ಪರ್ಧೆ ಇದೆ, ಬಗೆಹರಿಸಲಾರದಂತಹ ಜಗಳ ಬಿಕ್ಕಟ್ಟು ಸೃಷ್ಟಿಯಾಗಿದೆ. ಅದರಿಂದಾಗಿ ಈ ಇಬ್ಬರ ಜಗಳದಲ್ಲಿ ಮೂರನೆಯವರಾದಂತಹ ಸುನಿಲ್ ಕುಮಾರ್ ಅವರಿಗೆ ಲಾಭ ಆಗಬಹುದು ಅನ್ನುವಂತಹ ಮಾಹಿತಿಗಳು ಸಿಗ್ತಿದ್ದಾವೆ.
ನಾನು ಆರಂಭದಲ್ಲಿ ಒಂದು ಮಾತು ಹೇಳಿದ್ದೆ, ರಾಷ್ಟ್ರೀಯ ಬಿಜೆಪಿನಲ್ಲೇ ಬೇರೆ ಬೇರೆ ಥರ ಸಮಸ್ಯೆ ಇದೆ ಅಂತ. ಅವರು ಅದೆಲ್ಲವನ್ನ ಬಗೆಹರಿಸ್ಕೊಂಡು ಆ ನಂತರದಲ್ಲಿ ರಾಜ್ಯ ಬಿಜೆಪಿಗೆ ಯಾರಾಗಬೇಕು ನಾಯಕ, ಸಾರಥಿ ಅನ್ನೋದನ್ನು ನೋಡ್ತಾರೆ. ಅದಕ್ಕೆ ಕನಿಷ್ಠ ಇನ್ನೊಂದು 4-5 ತಿಂಗಳು ಬೇಕಾಗತ್ತೆ. ಅಲ್ಲಿವರೆಗೆ ಇನ್ನು ರಾಜಕಾರಣದಲ್ಲಿ ಏನೆಲ್ಲ ಆಗಬಹುದು. ಆದರೆ ಆ ರೀತಿ ಕಾಯುವ ವ್ಯವಧಾನ ವಿಜಯೇಂದ್ರಗಾಗಲಿ, ಸೋಮಣ್ಣಗಾಗಲಿ, ಸುನೀಲ್ ಕುಮಾರ್ಗಾಗಲಿ, ಮತ್ತೊಬ್ರಿಗಾಗಲಿ, ಇನ್ನೊಬ್ರಿಗಾಗಲಿ ಇಲ್ಲ. ಅವರು ಬೇರೆ ಬೇರೆ ರೀತಿಯಲ್ಲಿ ದಾಳವನ್ನು ಉರುಳಿಸ್ತಿದ್ದಾರೆ. ಹಾಗಾಗಿ ಈ ರೀತಿಯ ಹೊಸ ಹೊಸ ವಿಚಾರಗಳು ಉಟ್ಕೊಳ್ತಿದ್ದಾವೆ. ಅದನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದು ಆರಂಭದಲ್ಲಿ ಆರಂಭಿಕ ಹಂತ ಅಂತ ಅಂದ್ಕೊಳ್ಳಿ, ಅಥವಾ ಒಂದು ಗಾಸಿಪಿಂಗ್ ಲೆವೆಲಲ್ಲಿ ಇದೆ ಅಂತ ಅಂದ್ಕೊಳ್ಳಿ. ಬಟ್ ಈ ರೀತಿಯ ಒಂದು ಬೆಳವಣಿಗೆ ಆಗಿದೆ, ಅದನ್ನು ನಿಮ್ಮ ಮುಂದೆ ಇಡಬೇಕು ಅಂತ ಅನ್ನಿಸ್ತು, ಇಟ್ಟಿದ್ದೀನಿ. ವೀಕ್ಷಕರೇ, ವಿಡಿಯೋ ಇಷ್ಟ ಇದ್ದರೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. Thank you.